ದೇವರಿಗೆ ಸ್ತೋತ್ರವಾಗಲಿ. ಇವತ್ತಿನ ದಿನದ ಅಧ್ಯಯನಕ್ಕಾಗಿ ರೋಮರ್ 8:35ನೇ ವಾಕ್ಯವನ್ನು ಧ್ಯಾನಿಸೋಣ. ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಕಷ್ಟವೋ, ಸಂಕಟವೋ, ಹಿಂಸೆಯೋ, ಅನ್ನವಿಲ್ಲದಿರುವುದು, ವಸ್ತ್ರವಿಲ್ಲದಿರುವುದು, ಗಂಡಾಂತರವೋ, ಖಡ್ಗವೋ? ಪೌಲು ಈ ರೀತಿಯಾಗಿ ಹೇಳ್ತಾರೆ. ಅವರು ಪೌಲ್ ಬಂದ್ಬಿಟ್ಟು ಸೌಲು ಪೌಲಾಗಿ ಮಾರ್ಪಡ್ತಾರೆ ಅಪೊಸ್ತಲರು 9ರಲ್ಲಿ ದೇವರವರು ಬೆಳಕಿನಿಂದ ಸಂಧಿಸಿ. ಆವಾಗ ಅವರು ಸಂಧಿಸಿದಾಗ ಅವರು ರೋಮ ಪೌರತ್ವ ಉಳ್ಳವರು. ಅದೇ ದಮಸ್ಕದಲ್ಲಿರೋರ್ನೆಲ್ಲ ಕೊಲೆ ಮಾಡ್ತೀನಿ ಅಂತ ಲೆಟ್ರ್ ತಗೊಂಬರೋರು. ಅವ್ರ ತಂದೆ ರೋಮ ಪೌರತ್ವದ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋರು. ಅವರು ಜ್ಯೂಸ್ ಆಗಿ ಇರ್ತಾರೆ, ಯೂದರಾಗಿ ಇರ್ತಾರೆ, ಆ ಕಡೆ ರೋಮ ಪೌರತ್ವ ಎರಡೂ ಒಂದಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಹುಟ್ಟಿದಾಗಲೇ ರೋಮ ಪೌರತ್ವನಾಗಿ ಹುಟ್ಟಿದವನು ಅಂತ. ಅವ್ರ ತಂದೆ ಅದರಲ್ಲಿ ಕೆಲಸ ಮಾಡ್ತಿರೋರು. ಮತ್ತು ಐಶ್ವರ್ಯ ಇರುತ್ತೆ, ಕಬಾಲಿಯರ ಹತ್ರ, ಪಂಡಿತರ ಹತ್ರ ಓದಿದ್ದಾರೆ. ಇಷ್ಟೆಲ್ಲ ಅವರು ಪಂಡಿತ ಮಾಡಿ ಇದ್ದರೂ ಕೂಡ ಸೇವೆಗೆ ಅಂತ ಬಂದಾಗ ಎಲ್ಲ ಬಿಟ್ಟು ಬರ್ತಾರೆ. ಐಶ್ವರ್ಯ ಹೋಯಿತು, ಅವರ ಒಂದು ಪವರ್ ಹೋಯಿತು, ಮತ್ತು ಆ ರೋಮ ಪೌರತ್ವ ಹೋಯಿತು, ಎಲ್ಲ ಬಿಟ್ಟು ದೇವರಿಗೋಸ್ಕರ ಈ ಮಾತು ಹೇಳ್ತಾರೆ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಅಂದರೆ ಆ ಕ್ರಿಸ್ತನ ಪ್ರೀತಿ ಮೇಲೆ ಅವರಿಗೆ ಬಹಳವಾಗಿ ಆಕರ್ಷಣೆ ಆಗ್ಬಿಟ್ಟು ಆ ಪ್ರೀತಿ ಮುಂದೆ ಮಿಕ್ಕಿದ್ದೆಲ್ಲ ಬರೀ ಡಸ್ಟ್ ಅಂತ ಅನ್ಕೊಂತಾರೆ. ಅವ್ರು ಹೇಳ್ತಾರೆ ಒಂದು ಟೈಮಲ್ಲಿ, ಈ ಲೋಕದಲ್ಲಿ ಇರುವುದೆಲ್ಲ ನನ್ನ ಕಾಲಿಗೆ ಮಣ್ಣಿಗೆ ಡಸ್ಟಿಗೆ ಸಮಾನ ಅಂತೇಳಿ. ಅಷ್ಟಾಗಿ ದೇವ್ರ ಮೇಲೆ ಪ್ರೀತಿ ಇಟ್ಟಿರ್ತಾರೆ. ಒಂದು ಸಲ ಮರಣದ ಮೇಲೆ ಕೂಡ ಅವರು ಅವ್ರ ಜೊತೆಯಲ್ಲಿದ್ದ ಶಿಷ್ಯಂದ್ರೆ ಎಲ್ಲರೂ, ನೀನು ಹೋಗ್ಬೇಡ ಯೆರೂಸಲೇಮಿಗೆ ಅಂದರೆ, ಯಾಕೆ ಹತ್ತತ್ತು ನನ್ನ ಬೇಜಾರು ಪಡ್ತೀರ, ನಾನು ಹೋಗ್ತೀನಿ, ಅಲ್ಲಿ ಸಾಯೋದಕ್ಕೂ ಸಿದ್ಧನ ಇದ್ದೇನೆ ಅಂತ ಅಪೊಸ್ತಲರಲ್ಲಿ ಮಾತು ಕೊಡ್ತಾರೆ. ಅದೇ ರೀತಿಯಾಗಿ ಸತ್ರೆ ನನಗೆ ಲಾಭ ಅಂತ ಹೇಳ್ತಾರೆ. ಅಂದರೆ ಇಷ್ಟರ ಮಟ್ಟಿಗೆ ಅವರು ದೇವರ ಮೇಲೆ ಪ್ರೀತಿ, ಅಷ್ಟು ಪ್ರೀತಿ. ಆಬ್ರಾಮನು ಕೂಡ ಅದಕ್ಕೆ ಮುಂಚೆ ಅವರು ಬಹಳ ತಪ್ಪುಗಳನ್ನು ಮಾಡ್ಕೊಂಡು ಬಂದರೂ ಕೂಡ ಅವರು ಹೊಸದಾಗಿ ಬಂದಾಗ 98ರಿಂದ ಅವರು ಪ್ರಾರ್ಥನೆ ಜೀವಿತನೇ ಬದಲಾಗಿ 100 ವಯಸ್ಸಲ್ಲಿ ಮಗು ಕೊಟ್ಟರು ಕೂಡ, ವಾಗ್ದಾನದ ಮಗು, ಅದನ್ನು ಬಲಿ ಕೊಡೋದಕ್ಕೆ ಹೆಂಡ್ತಿ ಪರ್ಮಿಷನು, ಮಗುವಿಗೆ ಏನು ಅನ್ಕಂತಾನೆ ಏನು ಹೇಳಿದಾಗ ಅಷ್ಟಾಗಿ ಪ್ರೀತಿ ಮಾಡಿ ಬಲಿ ಕೊಡೋಕ್ಕೂ ಸಿದ್ಧರಾದರು. ಅಷ್ಟಾಗಿ ದೇವ್ರ ಮೇಲೆ ಪ್ರೀತಿ. ಸ್ಥೈವಾನನ್ನು ಕಲ್ಲು ಹೊಡಿತಿದ್ರು, ಇವ್ರನ್ನ ಕ್ಷಮಿಸ್ರಿ, ನನ್ನ ಆತ್ಮವನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತೀನಿ ಅಂತೇಳಿ ದೇವರ ಪ್ರೀತಿ ಮುಂದೆ ಎಲ್ಲವನ್ನು ಡಸ್ಟ್ ಅಂತ ಹೇಳಿ ಇಟ್ಕೊಂಡ್ರು.
ಅಷ್ಟಾಗಿ ದೇವರನ್ನು ಪ್ರೀತಿ ಮಾಡುವರು. ಯೋಬರಂತೂ ನಾವು ಹೇಳೋಕ್ಕಾಗೋದಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ಅವರು ಹೊಸ ಒಡಂಬಡಿಕೆಕಿನ್ನ ಸ್ಪಿರಿಚುವಲ್ನಲ್ಲಿ ಬರ್ತಾರೆ. ಅವರು ಹೊಸ ಒಡಂಬಡಿಕೆಯಲ್ಲೇ ದೇವರ ಸನ್ನಿಧಾನದಲ್ಲಿ ಈ ರೀತಿ ನಡೆಯೋರು. ನಮಗೆ ಬೈಬಲ್ ಇದೆ, ನಮಗೆ ಯೇಸು ಸ್ವಾಮಿ ಬಂದು ಹೋಗಿದ್ದಾರೆ, ಅವರು ರಕ್ಷಣೆಯನ್ನು ಅನುಗ್ರಹಿಸಿದ್ದಾರೆ, ಸತ್ತು ಮೂರನೇ ದಿನ ಎದ್ದಿದ್ದಾರೆ, ಚರ್ಚ್ ಇದೆ. ಇಷ್ಟೆಲ್ಲ ಇದ್ದರೂ ನಾವು ನಿಲ್ಲೋಕ್ಕೆ ಕಷ್ಟ ಆ ಪ್ರೀತಿಯಲ್ಲಿ. ಆದರೆ ಯೋಬರು ಅವರ ಹೆಂಡ್ತಿ ಹೇಳುತ್ತೆ, ಇಷ್ಟೆಲ್ಲ ಚೆನ್ನಾಗಿದ್ದು ಈ ಥರ ಆಗಿದ್ದೆಲ್ಲ ದೇವ್ರನ್ನ ದೂಷಿಸಿ ಬಿಟ್ಬಿಡು ಅಂದರೆ ಅವರು ಒಳ್ಳೇದು ಪಡಿತೀವಿ, ಕೆಟ್ಟದ್ದು ಪಡಿಬಾರ್ದು ಅಂಥೇಳಿ. ಮತ್ತು ಸ್ನೇಹಿತರು ಬಂದು ಅವರಿಗೋಸ್ಕರ ಪ್ರೇಯರ್ ಮಾಡಿ ಅಷ್ಟಾಗಿ ದೇವ್ರ ಮೇಲೆ ಪ್ರೀತಿ ಇಟ್ಟಿದ್ದಾರೆ. ಆ ರೀತಿಯಾಗಿ ನಮ್ಮಲ್ಲಿ ನಾವು ಪರೀಕ್ಷೆ ಮಾಡಿ ನೋಡ್ಕೊಳ್ಳೋಣ, ಅಷ್ಟಾಗಿ ಪ್ರೀತಿ ನಾವು ಇಟ್ಟಿದ್ದೇವ ದೇವ್ರ ಮೇಲೆ ಅಂತ. ನಾವು ಈ ಲೋಕದ ಮೇಲೆ ಯಾವುದ್ರ ಮೇಲೆ ಪ್ರೀತಿ ಇಟ್ಟಿದ್ದೇವೆ? ಲೋಕದಲ್ಲಿ ನಾವು ಯಾವುದ್ರ ಮೇಲೆ ಪ್ರೀತಿ ಇಟ್ಟಿದ್ದೇವೆ? ಒಂದೊಂದು ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಒಂದೊಂದು ಸೇವಕರುಗಳನ್ನ ನೋಡಿದ್ರೆ, ಒಬ್ಬೊಬ್ಬರ ವಿಶ್ವಾಸಿಗಳು ಚರ್ಚಿಗೆ ಬರೋರು, ದೇವ್ರು ನಂಬ್ಕೊಂಡು ಬರೋರು ನೋಡಿದ್ರೆ, ಯಾವಾಗ ನೋಡಿದ್ರು ದೇವ್ರ ಹತ್ರ ಬಂದಾಗ ಅವರು ಆ ಲೋಕದ ಅವಶ್ಯಕತೆಗಳು ಲಕ್ಸುರಿಯಾಗಿ ಜೀವನ ಮಾಡೋದಕ್ಕೆ ಅವ್ರಿಗೆ ಬೇಕಾಗಿರೋ ಅವಶ್ಯಕತೆಗಳಿಗಾಗಿ ಮಾತ್ರನೇ ಅವರು ದೇವರ ಹತ್ರ ಬಂದು ಬೇಡವರಾಗಿದ್ದಾರೆ ಹೊರತು ಊಟ ಇಲ್ದಿದ್ರೂ ಪರವಾಗಿಲ್ಲ, ವಸ್ತ್ರ ಇಲ್ದಿದ್ರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಹಿಂಸೆ ಸುಮ್ಮನೆ ಏನು ತಪ್ಪು ಮಾಡದೆ ದೇವ್ರ ಬಗ್ಗೆ ಹೇಳಿದ್ದು ಒಳ್ಳೇದು ಹೇಳಕ್ಕೆ ಹೋಗಿ ಒಡೆದು ಬಡಿದ್ರೂ, ಪೌಲರನ್ನು ಒಂದು ಜಾಗದಲ್ಲಿ ಕಲ್ಲು ಹೊಡೆದು ಸತ್ತೋದಂತ ಬಿಟ್ಟೋದ್ರೂ ಅಲ್ಲಿ ಹೋಗಿ ಸುವಾರ್ತೆ ಹೇಳ್ತಾರೆ ಅದೇ ಗ್ರಾಮದಲ್ಲಿ ಒಡೆದವ್ರ ಮಧ್ಯದಲ್ಲಿ. ಅಷ್ಟಾದ ಪ್ರೀತಿ ನಮ್ಮಲ್ಲಿದೆಯಾ? ಯೇಸುಸ್ವಾಮಿ ಕಲ್ವಾರಿ ಸಿಲುವೆಯಲ್ಲಿ ಜಡಲ್ಪಟ್ಟ ಯಾರು ಒಡೆದ್ರು ಬಡಿದ್ರು, ಚಾಟಿಯಿಂದ ಮುಳ್ಳು ಕಿರೀಟ ಇಟ್ಟರು, ಯಾರಿಗೆಲ್ಲ ಮೊಳೆ ಹೊಡೆದ್ರು, ಇವ್ರೇನು ಮಾಡ್ತಾರೋ ಗೊತ್ತಿಲ್ಲ, ಇವ್ರನ್ನ ಕ್ಷಮಿಸ್ರಿ. ಅಷ್ಟಾದ ಪ್ರೀತಿ ಇದೆಯಾ? ಪರಲೋಕದಿಂದ ಭೂಲೋಕಕ್ಕೆ ಬಂದು ಯೆಹೋವ ದೇವರು, ಯೇಸುಸ್ವಾಮಿಕಿನ ಯೆಹೋವ ದೇವರ ಪ್ರೀತಿ ನಮ್ಮಲ್ಲಿದೆಯಾ? ತನ್ನೊಬ್ಬನೇ ಮಗನನ್ನು ಒಬ್ಬರು ಕೆಟ್ಟು ಹೋಗೋದಾಗೆಲ್ಲ ನಿತ್ಯ ಜೀವ ಪಡಿಬೇಕಂತ ಮಗನನ್ನು ಕೊಟ್ಟರಲ್ಲ, ಅಷ್ಟು ಪ್ರೀತಿ ನಮ್ಮಲ್ಲಿದೆಯಾ? ನಾವೆಲ್ಲಾದರೂ ಸೇವೆಗೆ ಬಂದು ಎಲ್ಲಾದರೂ ಸೇವೆಗೆ ಹೋಗ್ತಿದ್ದಾಗ ಊಟ ಇರೋದಿಲ್ಲ, ಬಟ್ಟೆಗಳಿರೋದು, ಸರಿಯಾದ ಸೌಕರ್ಯಗಳಿರೋದಿಲ್ಲ. ಅಲ್ಲೋಗಿ ನಮ್ಮ ಬಗ್ಗೆ ಕಷ್ಟಗಳು ಹೇಳೋದು ಬಿಟ್ಟುಬಿಟ್ಟು ದೇವರ ಪ್ರೀತಿಯನ್ನು ಅಲ್ಲಿ ಹಂಚುತ್ತಾ ಇದ್ದೀವಿ. ಆತ್ಮಗಳು ನಶಿಸಿ ಹೋಗ್ತಿದ್ದೆ ಅಂತ ಬೆಳಗ್ಗೆ ಎದ್ದು ಪ್ರೇಯರ್ ಮಾಡ್ತಾ ಇದ್ದೀವ. ದೇವರ ಪ್ರೀತಿಯಿಂದ ನರಕಕ್ಕೆ ಹೋಗ್ತಾರೆ ಆತ್ಮಗಳನ್ನ ಬಿಡುಗಡೆ ಮಾಡಿ ನಾವು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು, ಇತರನ್ನ ಕರ್ಕೊಂಡು ಹೋಗ್ಬೇಕು ಅನ್ನುವ ಒಂದು ಆತ್ಮ ಭಾರ ಇದೆಯಾ? ಆತ್ಮ ಭಾರದಿಂದನೇ ಯೇಸುಸ್ವಾಮಿ ಕಲ್ವಾರಿ ಸಿಲುವೆಯಲ್ಲಿ ಜೀವ ಕೊಟ್ಟು ಪಾಪದಿಂದ ಶಾಪದಿಂದ ಬಿಡುಗಡೆ ಮಾಡಿ ಆ ನಿತ್ಯ ರಾಜ್ಯಕ್ಕೆ ಕೊಡಬೇಕಂತೇಳಿ ಅದಕ್ಕಾಗಿ ದಾಹವುಳ್ಳವರಾಗಿ ನಾವು ಜೀವಿಸ್ತಾ ಇದ್ದೀವ.
ಅಷ್ಟಾಗಿ 3.5 ವರ್ಷ ದೇವ ಕುಮಾರನಾಗಿದ್ದರು, ದೇವರಾಗಿದ್ದರು ಕೂಡ ಅವರು ಈ ಭೂಲೋಕಕ್ಕೆ ಬಂದು ಅಷ್ಟಾಗಿ ಅವರು ಹೊಟ್ಟೆ ಹಸಿವುಗಳಿಂದ ನಿದ್ರೆಗಳಿಲ್ಲದಾಗಿ ಅಷ್ಟೆಲ್ಲ ಕಷ್ಟಪಟ್ಟು ಈ ಭೂಲೋಕದಲ್ಲಿ ನಮ್ಮನ್ನು ಬಿಡಿಸೋದಕ್ಕೋಸ್ಕರ ಅಷ್ಟು ಪ್ರಯಾಸ ಪಟ್ರಲ್ಲ, ಆ ಪ್ರೀತಿ ನಮ್ಮಲ್ಲಿ ಇದೆಯಾ? ಆ ರೀತಿ ನಾವು ಪ್ರೀತಿಯಿಂದ ಸೇವೆ ಮಾಡ್ತಿದ್ದೀವ? ಆ ರೀತಿ ಪ್ರೀತಿ ಮಾಡಿದ್ರೆ ಇಂಡಿಯಾ ದೇಶ ಯಾವಾಗಲೂ ಅವರು ದೇವ್ರ ಕಡೆಗೆ ಬರ್ತಾಯಿತ್ತು. ಎಲ್ಲೋ ಒಬ್ಬರು ಇಬ್ಬರು ಕಷ್ಟಪಡೋದ್ರಿಂದಲ್ಲ, ಎಲ್ಲರೂ ಆ ಹೃದಯ ವಾಂಛಕ್ಕೆ ಬರಬೇಕು. ಯೇಸ್ವಾಮಿ ಜೊತೆಗಿದ್ದ ಥಾಮಸ್ ಚೆನ್ನೈಗೆ ಬಂದು ಮರಣ ಹೊಂದಿದ್ದಾರೆ. 53ನೇ ಇಸ್ವಿಯಲ್ಲೇ ಅವರು ಜೀವ ತ್ಯಾಗ ಮಾಡಿದ್ದಾರೆ. ಇನ್ನು ಅಷ್ಟಾಗಿ ತ್ಯಾಗ ಮಾಡಿ ಪ್ರಾಣ ಕೊಟ್ಟ ಅವರ ಆವಾಗಿಂದ ನಾವು ದೇವ್ರನ್ನ ನಂಬ್ಕೊಂಡಿದ್ದಿದ್ರೆ, ಆ ಸುವಾರ್ತೆ ಹರಡದಿದ್ದರೆ ಎಷ್ಟಾಗಿ ಉಜ್ಜೀವನ ಬರ್ತಿತ್ತು. ಸ್ವಾರ್ಥಕ್ಕಾಗಿ ಎಷ್ಟೋ ಜನಗಳು ಹೊರದೇಶದಿಂದ ಹಣ ತಗೊಂತಾರೆ, ಬಟ್ ಸುವಾರ್ತೆ ಹೇಳ್ತೇನೆ ಅಂತಾರೆ, ಅವರು ಅವರಿಗೆ ಕೂಡಿಸಿಟ್ಕೊಂತಾರೆ. ಬಡವರಿಗೆ ಎಜುಕೇಷನ್ ಕೊಡ್ತೀನಿ ಅಂತ ಹಣ ಹೊರಗಡೆಯಿಂದ ತಗೊಂತಾರೆ, ಅವರು ಅವ್ರ ಮಕ್ಕಳಿಗೂ ಸಂತತಿಗಿಟ್ಟು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ದುಡಿಮೆ ಮಾಡಿದ್ದಲ್ಲ. ಈ ಕ್ರಿಶ್ಚಿಯನ್ ಸ್ಕೂಲುಗಳೆಲ್ಲ ಕ್ರೈಸ್ತರಿಗೆ ಎಷ್ಟು ಜನಕ್ಕೆ ಫ್ರೀಯಾಗಿ ಕೋಚಿಂಗ್ ಕೊಡ್ತಾ ಇದ್ದಾರೆ, ಎಷ್ಟು ಜನಗಳನ್ನ ಬರೋ ಹಣದಿಂದ ಸುವಾರ್ತೆ ಹರಡ್ತಾ ಇದ್ದಾರೆ ಟ್ಯಾಕ್ಸ್ಗಳು ಮಾಡಿ. ಅದಕ್ಕೆ ಇವಾಗ ಎಲ್ಲರೂ ಎದ್ದು ಕ್ರಿಸ್ತರಿಗೆ ವಿರೋಧವಾಗಿ ಎದ್ದು ಬಾರಿಸ್ತಾ ಇರೋದು. ಯಾಕಂದರೆ ಕೊಟ್ಟಿದ್ದ ಅವಕಾಶಗಳನ್ನು ಸ್ವಾರ್ಥಕ್ಕಾಗಿ ಅವರವರೇ ಪಡ್ಕೊಳ್ಳೋದು. ಫಸ್ಟ್ ವರ್ಲ್ಡ್ ವಾರಲ್ಲಿ ಜ್ಯೂಸ್ ಸೈಂಟಿಸ್ಟು ಬಂದ್ಬಿಟ್ಟು ಮದ್ದುಗುಂಡನ್ನು ತಯಾರು ಮಾಡಿಸ್ಕೊಟ್ಟಾಗ ವಿಕ್ಟೋರಿಯಾ ರಾಣಿ ಕೇಳಿದಾಗ ಸರ್ ವೈಸ್ಮ್ಯಾನಿಗೆ ಏನು ಬೇಕು ನಿನಗೆ ಅಂತ ಕೇಳಿದಾಗ ಅವ್ರಿಗೆ ಏನು ಬೇಕಂತ ಅವ್ರು ಕೇಳಿರೋದು. ಅವರಿಗೆ ಅವ್ರು ಪರ್ಸನಲ್ ಆಗಿ ನನಗೆ ಈ ಪೋಸ್ಟ್ ಕೊಡ್ರಿ, ಬಂಗ್ಲಾ ಕೊಡ್ರಿ ಅಂತ ಕೇಳಿದ ಹಾಗೆ ನಾವು 2000 ವರ್ಷಗಳಿಂದ ಆಲ್ಮೋಸ್ಟ್ 19,500 ವರ್ಷಗಳಿಂದ ನಮ್ಮ ದೇಶ ಸ್ವಂತ ದೇಶ ಇಲ್ಲದೆ ಕಷ್ಟಪಡ್ತಾ ಇದ್ದೀವಿ. 2000 ವರ್ಷದಿಂದ ನಮಗೆ ಒಂದು ಸ್ವಂತ ದೇಶ ಬೇಕಂತ ಅಂದರೆ ದೇವರ ಮೇಲೆ ಭಾರ ಇವಾಗ ದೇಶವಾಗಿ ನಿಂತಿದೆ. ಅವರು ಅದನ್ನು ಕೇಳದಿದ್ದರೆ ಆಗ್ತಿರಲಿಲ್ಲ. ಬಾಲ್ಫರ್ ಡಿಕ್ಲರೇಷನ್ ಮೂಲಕ ವಿಕ್ಟೋರಿಯಾ ರಾಣಿ ಆ ದೇಶವನ್ನು ಕೊಟ್ಟರು. 14 ಮೇ 1948, 1948ರಲ್ಲಿ ಹೊಸದಾಗಿ ಹುಟ್ಟಿತು, 70ರಲ್ಲಿ ನಿರ್ಮೂಲವಾಗಿದ್ದು. ಆ ರೀತಿ ದೇವರ ಕಾರ್ಯಗಳಿಗಾಗಿ ನಾವು ಭಾರವುಳ್ಳವರಾಗಿ ಯಾರು ಏನೇ ಕೇಳಿದ್ರು ಕೂಡ ಆ ರೀತಿ ಸ್ವಭಾವ ನಮ್ಮಲ್ಲಿದೆಯಾ? ಒಂದು ಸಲ ನಾನು ಏಸನ ಅವ್ರ ಹತ್ರ ಟ್ರೈನಿಂಗ್ ತಗೊಂತ ಇದ್ದಾಗ ಅವರು ಏಸಾಮಿನ ನಂಬದಾಗಿಂದ ಒಬ್ಬರ ಹತ್ರನೂ ಹೋಗಿ ಊಟ ಕೇಳಿದ್ದಾಗಲಿ ಹಣ ಕೇಳಿದ್ದಾಗಲಿ ಇಲ್ಲ ಅಂತೆ. ಹೊಟ್ಟೆ ಶಿವಿರುತ್ತಂತೆ ಸುವಾರ್ತೆ ಹೇಳ್ಬಿಟ್ಟು ಬಂದು ಹೊಟ್ಟೆ ಶಿವಂದಲ್ಲೇ ಮನ್ಕೊಂಡಿರೋದು. ಬಟ್ಟೆಗಳು ಇಲ್ಲದೆ ಹೋದರು ಸೆಕೆಂಡ್ ಹ್ಯಾಂಡಲ್ಲಿ ಬಟ್ಟೆ ತಗೊಂಡು ಬಿಸಿನೀರಲ್ಲಿ ಕಾಯಿಸಿ ಹಾಕ್ಕೊಂಡು ಸೇವೆ ಪ್ರಾರಂಭಿಸಿದ್ದಾರೆ. ಮರಣ ಹೋಗೋ ಸಮಯದಲ್ಲಿ ಕೂಡ ಅವ್ರಿಗೆ ಎಷ್ಟೋ ಆಸ್ತಿ ಪಾಸ್ತಿಗಳು ಸಭೆ ಬರೋ ಕೊಡುವ ಕಾಣಿಕೆ, ಸೈಟ್ ತಗೊಳ್ಳೋದು, ಚರ್ಚ್ ಕಟ್ಟೋದು, ಅದು ಟ್ರಸ್ಟ್ ಹೆಸರಲ್ಲಿ ಬರೆಯೋದು, ಅವರ ಹೆಸರಲ್ಲಿ ಏನಿಲ್ಲ. ಖರ್ಚು ಬರೀ 100 ರೂಪಾಯಿ ಸೇಮಿಂಗೆ, ಸೋಪಿಗೆ. ಯಾರಾದರೂ ಮೀಟಿಂಗ್ ಅರೇಂಜ್ ಮಾಡಿದ್ರೆ ಅವರೇ ಟಿಕೆಟ್ ಬುಕ್ ಮಾಡ್ತಾರೆ ಸಭೆಯವರು. ಹಣಗಳನ್ನು ವೇಸ್ಟ್ ಮಾಡಿದಾಗೆ ಹೊಟ್ಟೆ ಹಸಿವು ಆದರೆ ಮಾತ್ರ ಅದನ್ನು ಯೋಚನೆ ಮಾಡಿ ಊಟ ಮಾಡ್ತಾಯಿದ್ರು. ದುಡ್ಡು ಐತಂತ ಊಟ ಮಾಡೋದಿಲ್ಲ. ಲಕ್ಸುರಿ ಆದ ಜೀವನ, ಡ್ರೆಸ್ಸುಗಳಲ್ಲಿ ಮಾಡಿಲ್ಲ, ವೈಟ್ ಶರ್ಟ್ ವೈಟ್ ಪ್ಯಾಂಟು. ಸಾಯ ಸ್ಥಿತಿಯಲ್ಲೂ ಕೂಡ ಅವರು ಆ ಸ್ವಂತ ಜಾಗದಲ್ಲಿ ಮಣ್ಣು ಮಾಡಿದ ಹಾಗೆ ಕಾಮನ್ ಪ್ಲೇಸಲ್ಲಿ ಹಾಕ್ರಿ, ಯಾರಾದರೂ ಬಂದು ದೇವಸ್ಥಾನ ಅಂತೇಳಿ ನಾನು ಕೈಯಿಂದ ಹಿಂಗೆ ಏನಾದರೂ ಮುಕ್ಕಿದ್ರೆ ನನ್ನಿಂದ ಅವರಿಗೇನು ಕಷ್ಟ ಅಂತೇಳಿ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ ಅಂತೇಳಿ ಕಾಮನ್ ಪ್ಲೇಸಲ್ಲಿ ಮಣ್ಣು ಮಾಡಿದ್ರು. ಅವರು ಹಣಕ್ಕಾಗಿ ಸೇವೆ ಮಾಡಿಲ್ಲ. ಅವರು ಆಂಧ್ರದವರಾದ್ರೂ ಕರ್ನಾಟಕ ಹುಡುಗನಿಗೆ, ಆಬ್ರಾಮ್ ಪಾಸ್ಟರಿಗೆ ಅಂತ ಹೇಳ್ಬಿಟ್ಟು ಅವರಿಗೆ ತನ್ನ ಸೇವೆ ನಡೆಸೋದಕ್ಕೆ ಕೊಟ್ಬಿಟ್ಟು ಅವರಲ್ಲೇ ಅಣ್ಣನ ಮಕ್ಕಳು ಎಷ್ಟೋ ಜನ ಪ್ರೆಡಿಫರ್ ಪಾಸ್ಟರ್ಗಳು, ಜಾನ್ ವೆಸ್ಲಿ ಪಾಸ್ಟರ್ಗಳಿದ್ದರು, ಅವರಿಗೆ ಕೊಟ್ಟೋದ್ರು. ಅಂಥ ಸ್ವಭಾವಗಳು ನಮ್ಮಲ್ಲಿ ಇದೆಯಾ? ದೇವರನ್ನ ಅಧಿಕವಾಗಿ ಪ್ರೀತಿ ಮಾಡೋದ್ರಿಂದ ಆತ್ಮಗಳ ಭಾರ ಅವರಲ್ಲಿತ್ತು. ಮರಣ ಹೊಂದಬೇಕಾದ್ರೂ ಕೂಡ ಒಂದು ಸಲ ದೇವ್ರ ಚಾನ್ಸ್ ಕೊಟ್ಟರೆ ಇಂಡಿಯಾ ದೇಶವನ್ನು ನಾನು ಒಂದು ಅಲ್ಲಾಡಿಸ್ತೇನೆ, ಮತ್ತೆ ಒಂದು ಶೇಕ್ ಮಾಡ್ತೇನೆ ಅಂತ ಹೇಳಿ ಪ್ರಾಣ ಬಿಟ್ರಂತೆ. ಆ ರೀತಿ ಪ್ರಾಣ ಹೋಗೋ ಸಮಯದಲ್ಲೂ ಕೂಡ ಅವ್ರ ವಾಕ್ಯಗಳನ್ನು ಹೇಳ್ತಿದ್ರಂತೆ. ಅವ್ರ ಕೈಗೆ ಆಗಲ್ದೇ ಇದ್ರು ಮೈಕ್ ಕೊಡ್ರಿ, ನಾನು ಸುವಾರ್ತೆ ಹೇಳ್ಬೇಕಂತಿದ್ರಂತೆ. ಅಷ್ಟು ಆತ್ಮ ಭಾರ ಕಲಿಗೆ ಇದ್ದರು. ಅಷ್ಟಾಗಿ ನಾವು ದೇವ್ರನ್ನ ಪ್ರೀತಿ ಮಾಡ್ತಿದ್ದೀವ? ಅವರ ತ್ಯಾಗದ ಮುಂದೆ ನಾವು ಎಷ್ಟು ಕಾಲ್ನಡಿಗೆ, ಆಮೇಲೆ ಸೈಕಲಿಂದ, ಸ್ಕೂಟ್ರುಗಳಿಂದ, ಆಮೇಲೆ ಫ್ಲೈಟ್ಗಳು ಅವು ಏನು ಸಿಕ್ಕರೂ ಕೂಡ ಕಡೆದಾಗಿ ಅವರು ಈಗಲೂ ಕೂಡ ಅವರು ರೂಮ್ ಬಂದು ಪ್ಲಾಸ್ಟಿಂಗ್ ಮಾಡಿಲ್ಲಂತೆ. ಅವಾಗ ಇಷ್ಟೆಲ್ಲ ಆಯ್ತಲ್ಲ, ದುಡ್ಡು ಬಂತಲ್ಲ, ಪ್ಲಾಸ್ಟಿಂಗ್ ನೀವು ಇರೋ ರೂಮಿಗೆ ಅದು ಪ್ಲಾಸ್ಟಿಂಗ್ ಮಾಡಿರಿ, ಸಿಮೆಂಟಿಂದ ಪ್ಲಾಸ್ಟಿಂಗ್ ಆಗದೇ ಇದ್ದೀರಲ್ಲ ಅಂದರೆ, ಒಂದು ಕಾಲದಲ್ಲಿ ನಾನು ಇದನ್ನು ಪ್ಲಾಸ್ಟಿಂಗ್ ಮಾಡೋಣ ಅಂತ ದೇವ್ರ ಹತ್ರ ಕೇಳಿದೆ. ದೇವ್ರ ಹತ್ರನೇ ರೋಷ, ಅವರು ದುಡ್ಡು ಕೊಟ್ಟಿಲ್ಲ, ಇವಾಗ ಬಂದ ಮೇಲೆ ಏನಕ್ಕೆ, ಅವಾಗ ಕೇಳಿದಾಗ ಕೊಟ್ಟಿಲ್ಲ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಅದರಲ್ಲೇ ಇದ್ದು ಪ್ರಾಣ ತ್ಯಾಗ ಮಾಡಿದ್ದಾರೆ. ಆ ರೂಮಲ್ಲೇ ಆಬ್ರಾಮ್ ಪಾಸ್ಟರ್ನವರು ಅದೇ ರೂಮ್ ತಗೊಂಡಿದ್ದಾರೆ, ಅವರು ಪ್ಲಾಸ್ಟಿಂಗ್ ಮಾಡ್ದಂಗೆ ಇದ್ದಾರಂತೆ ಇನ್ನೂ ಕೂಡ. ಒಂದು ಸಲ ದೀಪ ಇಲ್ಲದ ಹಾಗೆ ಏನೋ ಆಗಲಿಲ್ಲ ಅಂತೇಳಿ ಒಂದು ಎಲ್ಲರೂ ಕಸ ಹಾಕ್ತಾರಲ್ಲ, ಅಲ್ಲಿ ಹೋಗಿ ಕಸದ ಬುಟ್ಟಿಯಲ್ಲಿ ಹೋಗ್ಬಿಟ್ಟು ಹುಡುಕಿದಾಗ ಒಂದು ದೀಪ ಬಿದ್ದೋಗಿತ್ತಂತೆ. ಅದನ್ನು ತಂದು ಅದನ್ನೆಲ್ಲ ಕ್ಲೀನ್ ಮಾಡಿ ಅದರಲ್ಲಿ ಒಂದು ಚಿಕ್ಕ ಬಾಕ್ಸಲ್ಲಿ ಸ್ವಲ್ಪ ಕೆರೋಸಿನ್ ಹಾಕಿ ದೀಪ ಎಲ್ಲ ಮಾಡಿ ಆ ಗ್ಲಾಸೆಲ್ಲ ಮಾಡಿ ಹಚ್ಚಿ ಇಟ್ಟರೆ ಯಾರೋ ಒಬ್ಬರು ಇದು ನಂದು ಅಂತೇಳಿ ತಗೊಂಡೋಗ್ಬಿಟ್ರಂತೆ. ಕತ್ತಲೆಯಲ್ಲೇ ಇದ್ದಿದ್ದಾರೆ.
ಇವಾಗಲೂ ಆ ಲ್ಯಾಂಪ್ನ ಮತ್ತು ಇನ್ನೊಂದನ್ನು ಮಾರನೇ ದಿನ ಒಂದು ಚಿಕ್ಕ ಲ್ಯಾಂಪ್ ತಂದಿದ್ದು ಇಟ್ಟಿದ್ದನ್ನು ಈಗಲೂ ಅದು ಸಾಕ್ಷಿಯಾಗಿದೆ. ಅಂದರೆ ಅವರು ಜೀವನ ಮಾಡಬೇಕಾದ್ರೆ ಎಲ್ಲ ಆತ್ಮ ಭಾರವುಳ್ಳವರಾಗಿ ದೇವರ ಮೇಲೆ ಪ್ರೀತಿ ಇಟ್ಟು ದೇವ್ರು ಕೊಟ್ಟಿರೋ ಕೆಲಸವನ್ನು ಕರೆಕ್ಟಾಗಿ ಮುಗಿಸಿದ್ರೆ ಹೊರತು ಯಾವಾಗಲೂ ಲೋಕದ ಮೇಲೆ ಮೋಹದಿಂದ, ಲೋಕದ ಪ್ರೀತಿ, ಯಾವುದೇ ಡ್ರೆಸ್ಸುಗಳು, ಊಟಗಳು, ಯಾವುದೇ ವಿಧದಲ್ಲಿ ಆಗಲೂ ಕೂಡ ಬಟ್ಟೆಗಳು, ಈ ಆಡಂಬರದ ವಾಹನಗಳು, ಮನೆಗಳು, ಇದು ಯಾವುದೇ ವಿಧದಲ್ಲಿ ಕೂಡ ಅವರು ಮೋಹಗಳು ಬಂದರೂ ಕೂಡ ಅವರಿಗೆ ಅದನ್ನು ಆಕರ್ಷಣೆ ಮಾಡದಾಗೆ ದೇವರಿಗಾಗಿ ಕೋಟು ಸೂಟುಗಳು ಎಷ್ಟೋ ಹೇಳ್ಬೋದು, ಯಾವುದರ ಮೇಲೆ ಇಲ್ಲದ ಹಾಗೆ ಒಂದೇ ಒಂದು ದೇವರ ಪ್ರೀತಿ, ದೇವರ ಪ್ರೀತಿಯಿಂದ ಇಲ್ಲಿ ಕಡೆದಾಗಿ ಓದ್ತೀನಿ. ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವುದು ಯಾರು? ಕಷ್ಟವೋ ಸಂಕಟವೋ ಹಿಂಸೆಯೋ ಅನ್ನವಿಲ್ಲದಿರುವುದು, ವಸ್ತ್ರವಿಲ್ಲದಿರುವುದು, ಗಂಡಾಂತರವೋ ಖಡ್ಗವೋ. ಪ್ರಾಣ ಹೋಗೋ ಸಮಯದಲ್ಲಿ ಕೂಡ ಊಟ ಇಲ್ಲದೆ, ಬಟ್ಟೆಗಳಿಲ್ಲದೆ, ಹಿಂಸೆಗಳು, ಎಷ್ಟು ಸಮಸ್ಯೆ ಬಂದರೆ ದೇವರ ಪ್ರೀತಿಯಿಂದ ಅಗಲಿಸೋಕ್ಕಾಗಲ್ಲ. ಯೋಬನ ಹಾಗೆ ಎಷ್ಟು ಕಷ್ಟ ಬಂದರೂ ಇದ್ದಿದ್ದೆಲ್ಲ ಹೋದರೂ ಅವರು ದೇವರನ್ನ ದೂಷಿಸಲ್ಲ. ನಾವು ಕೂಡ ಒಂದು ಎಷ್ಟೇ ಕಷ್ಟ ಬಂದರೂ ದೂಷಿಸಿದಾಗಿ ಇನ್ನೂ ಹೆಚ್ಚಾಗಿ ಪ್ರೀತಿ ಮಾಡುವ ಹೃದಯ ನಮಗೆ ಬೇಕಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮಗೆ ಇದಕ್ಕೆ ಸಹಾಯ ಮಾಡಲಿ. ಆಮೇನ್.